ಸಂಪ್ರದಾಯದ ಹಾಡುಗಳಲ್ಲಿ ವರನನ್ನು ಹಸೆಗೆ ಕರೆಯುವುದು. ಶೋಭಾನ ಶೋಭಾನ ಶೋಭಾನವೆನ್ನೀರೇ, ಶ್ರೀನಿವಾಸನ ಹಸೆಗೆ ಕರೆತನ್ನೀರೇ, ಶ್ರೀನಿವಾಸನ ಹಸೆಗೆ ಕರೆತನ್ನೀರೇ. ಅಭಯದಾಯಕನೇ ಭಕ್ತವತ್ಸಲನೇ ಹಸೆಗೆ ಬಾರೆಂದು ಹಾಡುತ್ತ ಕರೆಯಿರೇ. ಕಮಲ ಪಾದಗಳ ಮೆಲ್ಲಗೆ ಇಡು ಎಂದು ಕೋಮಲ ನಡೆಮುಡಿಗಳ ಹಾಸಿರೇ. ಕಮಲವ ಕರದಲ್ಲಿ ಹಿಡಿದ ಕಮಲೇಶನ ಕಮಲನಾಭನೇ ಬಾರೆಂದು ಬಾಗಿರೇ. ಶ್ರೀನಿವಾಸನ ಹಸೆಗೆ ಕರೆತನ್ನೀರೇ. ನಂದನ ಮಗನೇ ಬಕುಳಿಗೆ ಪ್ರಿಯನೇ, ನಂದನ ಆನಂದನೇ ಬಾರೆನ್ನೀರೇ. ಚಂದದ ಹೆಣ್ಣನ್ನು ಧಾರೆ ಎರೆಯುವೆವು, ಅಂದದ ವರನೇನಿ ಬಾರೆನ್ನೀರೇ, ಅಂದದ ವರನೇನಿ ಬಾರೆನ್ನೀರೇ. ಮಂದಾರ ಮಲ್ಲಿಗೆ ಜಾಜಿ ಸಂಪೆಯಳ ಇಂದಿರೆ ರಮಣನ ಪಾದಕ್ಕೆ ಹಾಕೂತ. ಇಂದಿರೆ ಪದ್ಮಾವತಿಯ ವರಿಸಲು ಬೇಗ ಮಂದರೋಧರನೇ ಬಾಬಾ ಎನ್ನೀರೇ, ಮಂದರೋಧರನೇ ಬಾಬಾ ಎನ್ನೀರೇ. ರತ್ನ ಖಚಿತ ಸಿಯು ಸಿಂಗರಿಸಲ್ಪಟ್ಟಿದೆ, ಚಿತ್ತ ಜನಯ್ಯನೇ ಬಾರೆನ್ನಿರೇ. ಉತ್ತಮೋತ್ತಮನೇ ಸಿರಿಹರಿ ಕೇಶವನೇ, ಉತ್ತಮೋತ್ತಮನೇ ಸಿರಿಹರಿ ಕೇಶವನೇ, ಉತ್ತುಂಗನೇ ಹಸೆಗೆ ಬಾರೆನ್ನಿರೇ, ಉತ್ತುಂಗನೇ ಹಸೆಗೆ ಬಾರೆನ್ನಿರೇ, ಬಾರೆನ್ನಿರೇ. ಶೋಭಾನ ಶೋಭಾನ ಶೋಭಾನವೆನ್ನೀರೆ, ಶ್ರೀನಿವಾಸನ ಹಸೆಗೆ ಕರೆತನ್ನೀರೇ, ಶ್ರೀನಿವಾಸನ ಹಸೆಗೆ ಕರೆತನ್ನೀರೇ. ಧನ್ಯವಾದಗಳು ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಅವರಿಗೆ.